ನಿನ್ನೆ ಮುಂಜಾನೆ ಅರಮನೆ ಆವರಣದಲ್ಲಿ ಜನ ತುಂಬಿ ತುಳುಕ್ತಿದ್ರು, ಭಾಳ ಜೋಶಲ್ಲಿದ್ದರು, ಜಾಲಿ ಜಾಲಿ ಅಂತಿದ್ರು. ಆದರೆ ಇವತ್ತು ಅರಮನೆ ಸಂಪೂರ್ಣವಾಗಿ ಖಾಲಿ ಖಾಲಿಯಾಗಿದೆ. ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ನಿನ್ನೆ ಮುಂಜಾನೆಯಿಂದಲೇ ಸಾಕಷ್ಟು ರಾಜ್ಯಗಳಿಂದ, ಹೊರ ರಾಜ್ಯಗಳಿಂದ, ದೇಶಗಳಿಂದ ಲಕ್ಷಾಂತರ ಮಂದಿ ಮೈಸೂರು ದಸರಾವನ್ನು ವೀಕ್ಷಣೆ ಮಾಡೋದಕ್ಕೆ ಬಂದಿದ್ರು. ಅದರಲ್ಲೂ ಸಹ ಅರಮನೆ ಅಂಗಳವಂತೂ ಜನಸಾಗರದಿಂದ ತುಂಬಿ ತುಳುಕ್ತಾ ಇತ್ತು. ಆದರೆ ಇವತ್ತು ಸಂಪೂರ್ಣವಾಗಿ ಖಾಲಿಯಾಗಿದೆ. ನೀವು ದೃಶ್ಯ ಸಹ ನೋಡ್ತಾ ಇದ್ರಿ. ಈಗಾಗಲೇ ಎಲ್ಲ ಅರಮನೆ ಆವರಣದಲ್ಲಿ ಏನೆಲ್ಲ ಹಾಕಿದ್ರು ಅದೆಲ್ಲವನ್ನ ಬಿಚ್ಚಿ ತೆಗೆದುಕೊಂಡು ಹೋಗುವ ಕೆಲಸವನ್ನ ಮಾಡಲಾಗ್ತಾ ಇರುವಂಥದ್ದು. ನಿನ್ನೆ ಮುಂಜಾನೆಯಿಂದಲೇ ದಸರಾದ ಸಿದ್ಧತೆಯನ್ನ ನೋಡೋದಕ್ಕೆ ಸಾಕಷ್ಟು ದೊಡ್ಡ ಮಟ್ಟದ ಸಂಖ್ಯೆಯಲ್ಲಿ ಬಂದಿದ್ರು. ಈಗಾಗಲೇ ಎಲ್ಲ ಸಂಪೂರ್ಣವಾಗಿ ಖಾಲಿಯಾಗಿರುವಂಥದ್ದು. ಈಗಾಗಲೇ ದೃಶ್ಯ ಸಹ ನೀವು ನೋಡ್ತಾ ಹೋಗ್ತಾ ಇದ್ದೀರಿ. ಮುಂಜಾನೆಯಿಂದಲೇ ಆನೆಗಳಿಗೆ ಶೃಂಗಾರವನ್ನ ಮಾಡೋದ್ರಿಂದ ಹಿಡಿದು ಮತ್ತೆ ವಾದ್ಯಗೋಷ್ಠಿ ಇರ್ಬೋದು, ಮತ್ತೆ ಇಲ್ಲಿ ಅರಮನೆ ಆವರಣದಲ್ಲಿ ನಡೆಯುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ, ಮತ್ತೆ ಇಲ್ಲಿ ನಡೆಯುವಂತಹ ಒಂದಷ್ಟು ಮನರಂಜನೆಯ ಕಾರ್ಯಕ್ರಮಗಳನ್ನು ನೋಡೋದಕ್ಕೆ ಲಕ್ಷಾಂತರ ಮಂದಿ ಬಂದಿದ್ರು. ಯಾವುದೇ ಬಿಸಿಲನ್ನು ಲೆಕ್ಕಿಸದೆ, ಮಳೆಯನ್ನು ಲೆಕ್ಕಿಸದೆ ಈ ಒಂದು ಆವರಣದಲ್ಲಿ ಸಂಪೂರ್ಣವಾಗಿ ಆಸನಗಳ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅಲ್ಲಿ ಸಂಪೂರ್ಣವಾಗಿ ಕೂತಿದ್ರು. ಆ ಹಿನ್ನೆಲೆಯಲ್ಲಿ ನಾವು ನೋಡ್ತಾ ಇರುವಂಥದ್ದು ಎಲ್ಲ ಆಸನದ ವ್ಯವಸ್ಥೆನ ಯಾವ ಥರ ಮಾಡಿದ್ರು, ಆ ಆಸನದ ವ್ಯವಸ್ಥೆಯನ್ನ ತೋರಿಸುವ ಕೆಲಸವನ್ನ ಮಾಡ್ತಿದ್ದೀನಿ. ಆಗ ನಿನ್ನೆ ಸಾಕಷ್ಟು ಅಚ್ಚುಕಟ್ಟಾಗಿ ಮಾಡಿದ್ವಿ. ಇವತ್ತು ನೋಡಿ ಎಲ್ಲ ಸಂಪೂರ್ಣವಾಗಿ ಖಾಲಿಯಾಗಿರುವಂಥದ್ದು. ಏಕೆಂತಂದ್ರೆ ಪ್ರತಿ ವರ್ಷವೂ ಸಹ ದಸರಾವನ್ನು ನೋಡೋಕ್ಕೆ ಜನ ಲಕ್ಷಾಂತರ ಮಂದಿ ಬರ್ತಾರೆ. ಅವರಿಗೆ ಸಂಪೂರ್ಣ ವ್ಯವಸ್ಥೆನ ಮಾಡಿದ್ರು. ಯಾವುದೇ ರೀತಿಯ ಗೊಂದಲ ಆಗಬಾರ್ದು ಅಂತ ಸಹ ಸಾಕಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನ ಮಾಡಿದ್ರು. ಈ ಎಲ್ಲ ವ್ಯವಸ್ಥೆಯನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಸಾಕಷ್ಟು ವ್ಯವಸ್ಥೆ ಸಖತ್ತಾಗಿ ಮಾಡಿದ್ರು. ಆದರೆ ಇವತ್ತು ಯಾವುದೇ ಜನರಿಲ್ಲದೇ ಅರಮನೆ ಆವರಣ ಸಂಪೂರ್ಣವಾಗಿ ಖಾಲಿ ಖಾಲಿ ಆಗಿರುವಂಥದ್ದು. ನೆನೆ ಆನೆಯನ್ನ ಕೂಗುವ ಪ್ರಯತ್ನಗಳನ್ನ ಮಾಡ್ತಿದ್ರು. ಭೀಮಾ, ಅಭಿಮನ್ಯು ಅಂತ ಕೂಗಿ ಅವರು ಜೋರಾಗಿ ತಮ್ಮ ಸಂತೋಷವನ್ನ ವ್ಯಕ್ತಪಡಿಸಿದ್ರು. ಅದ್ರ ಜೊತೆಗೆ ಕಲಾ ತಂಡಗಳ ನೃತ್ಯಗಳನ್ನು ನೋಡಿ ಬಹಳಷ್ಟು ಖುಷಿಯನ್ನ ಪಡ್ತಿದ್ರು. ಆ ನಿಟ್ಟಿನಲ್ಲಿ ನೋಡ್ತಾ ಇದ್ರೆ ಈ ಒಂದು ಮಾರ್ಗದಲ್ಲಿಯೇ ಎಲ್ಲ ಸಾಕಷ್ಟು ಮೆರವಣಿಗೆಗಳು ಸಹ ಸಾಕ್ತಿದ್ದು, ಮೆರವಣಿಗೆ ಹೋಗ್ತಿದ್ದು. ಆ ಒಂದು ಈಗ ನೋಡಿ ಆ ಒಂದು ಸಂಪೂರ್ಣವಾಗಿ ಆ ಮಾರ್ಗ ಸಹ ಸಂಪೂರ್ಣವಾಗಿ ಖಾಲಿ ಖಾಲಿಯಾಗಿರುವಂಥದ್ದು. ಈ ಒಂದು ಮಾರ್ಗದಲ್ಲಿ ಆನೆಗಳು ಸಾಕ್ತಿದ್ದು, ಮತ್ತೆ ಸಾಕಷ್ಟು ಪೊಲೀಸ್ ಬ್ಯಾಂಡ್ ಇರ್ಬೋದು, ಎಲ್ಲ ಕಲಾ ತಂಡಗಳನ್ನು ಸಹ ಈ ಒಂದು ಸ್ಥಳದಲ್ಲೇ ವೀಕ್ಷಣೆ ಮಾಡ್ತಿದ್ದೆ. ಆದರೆ ಈಗ ಈ ಒಂದು ಜಾಗ ಸಂಪೂರ್ಣವಾಗಿ ಖಾಲಿ ಖಾಲಿಯಾಗಿರುವಂಥದ್ದು. ಒಟ್ಟಾರೆಯಾಗಿ ನಿನ್ನೆ ಅಂತೂ ಮೈಸೂರಿನ ಅರಮನೆ ಆವರಣದಲ್ಲಿ ಜನರು ಜಾಲಿ ಜಾಲಿಯಾಗಿ ಎಂಜಾಯ್ ಮಾಡ್ತಿದ್ರು. ಆದರೆ ಇವತ್ತು ಸಂಪೂರ್ಣವಾಗಿ ಖಾಲಿ ಖಾಲಿಯಾಗಿರುವಂಥದ್ದು. ಕ್ಯಾಮ್ರಾಮನ್ ಸುಮನ್ ಜೊತೆ ಬೀರೇಗೌಡ, NANNURA NEWS, Mysuru.